ಸಿದ್ಧಯ್ಯ ಸ್ವಾಮಿ ಬನ್ನಿ ಬಂಡಾಯದ ಒಡೆಯ.
ಒಂದ್ಸರಿ ಹೆಣ್ಣಾದ ಮೇಲೆ ಇನ್ಯಾವ ರೂಪ ಇದೆ ಅಂತ.
ಮೀಡಿಯಾದವರು ಕೆಲವೊಂದ್ಸಲ ಏನು ಮಾಡ್ತಾರೆ, ಓಕೆ ಇದೇನೋ ಹಿಂಗಿದೆ ಅಂದ್ಬಿಟ್ಟು ಆ ವಾದನ ಒಂದು ವಾರ ಹಾಕೊಂಡು ನ್ಯೂಸ್ ಮಾಡ್ತಾರೆ.
ನಿಮ್ಮ ಪಾದಕ್ಕೆ ಅರಿವಾಗಲಪ್ಪ ಸಿದ್ಧಯ್ಯ ಸ್ವಾಮಿ ಬನ್ನಿ ಬಂಡಾಯದ ಒಡೆಯ. ಲಿಂಗಯ್ಯ ಜಯ ಮಾಧೋ. ಅದು ಅಲ್ಲದೆ ನನ್ನ ಕಂದ ನಾಳ ಕಲಿಯುಗದಲ್ಲಿ ಕೇಳಪ್ಪ ನನ್ನ ಮಗನೇ ನೀಲಿ ಸಿದ್ದಪ್ಪಾಜಿ. ಅಣ್ಣನ ಚಂದವ ನಾಳೆ ತಂಗಿನೇ ನೋಡಬೇಕು, ತಂಗಿಯ ಚಂದವ ನಾಳೆ ಅಣ್ಣನೇ ನೋಡಬೇಕು. ಅವ್ವ ಮಗಳಿಗೊಬ್ಬನೇ ಆಗಿರಬೇಕು, ಅಪ್ಪ ಮಗಳಿಗೊಬ್ಬನೇ ಹೆಂಡತಿಯಾಗಿರಬೇಕು. ಅಯ್ಯ ಅತ್ತೆಗೆ ನೋಡು ಹಡಗಲಿ ಚಾಪೆ, ಸೊಸೆಗೆ ನೋಡು ಮುಖಾಲ ಬಟ್ನ. ಸಿದ್ಧಯ್ಯ ಸ್ವಾಮಿ ಬನ್ನಿ ಬಂಡಾಯದ ಒಡೆಯ. ಲಿಂಗಯ್ಯ ಜಯ ಮಾಧೋ. ಅದು ಅಲ್ಲದೆ ನನ್ನ ಕಂದ, ಅದು ಅಲ್ಲದೆ ನನ್ನ ಕಂದ ನಾಳ ಕಲಿಯುಗದಲ್ಲಿ ಕೇಳಪ್ಪ ನನ್ನ ಮಗನೇ ನೀಲಿ ಸಿದ್ದಪ್ಪಾಜಿ. ಆದ್ರಿಗಿತ್ತಿಯ ಮಗಳು ಅರಸರಾಗಿ ಬಾಳಬೇಕು, ಪತಿವ್ರತೆಯ ಮಗಳು ಮರಳಿ ಸಾಯಬೇಕು, ಗೌಡನ ಮಗಳು ಹಟ್ಟಿಯ ಸಾಯಬೇಕು, ಬೀದಿಗೆ ಬಿದ್ದ ಮಗಳು ಗದ್ದಿಗೆ ಏರಬೇಕು. ಅಯ್ಯ ಅತ್ತೆಗೆ ನೋಡು ಹಡಗಲಿ ಚಾಪೆ, ಸೊಸೆಗೆ ನೋಡು ಮುಖಾಲ ಬಣ್ಣ. ಸಿದ್ಧಯ್ಯ ಸ್ವಾಮಿ ಬನ್ನಿ ಬಂಡಾಯದ ಒಡೆಯ.
ನಾನು ಆ್ಯಕ್ಚುಲಿ ರಂಗಭೂಮಿ ನಟಿ. ನಮ್ಮದೊಂದು ನಾಟಕ ದಕ್ಕಲಕಥಾ ದೇವಿ ಕಾವ್ಯ ಅಂತ. ಅದರಲ್ಲಿ ದಕ್ಕಲಿಗ ಅನ್ನೋನೊಬ್ಬ ಗಂಡಸು ಅವನ ಹೆಂಡ್ತಿಗೆ ಬಂದು ಹೊಡಿತಾನೆ. ಆಗ ಅವನು ಆ ದಕ್ಕಲ ದೇವಿ ಅಥವಾ ಅವನ ಹೆಂಡತಿ ಅವನನ್ನ ಹೆಣ್ಣಾಗಿ ಪರಿವರ್ತನೆ ಮಾಡ್ತಾಳೆ ಅಥವಾ ಶಾಪ ಕೊಡ್ತಾಳೆ ಅಂತ ಒಂದು ನಂಬಿಕೆ.
ಆಗ ಗಂಡ, ಅಯ್ಯೋ ನಿಂದ ಅಮ್ಮಯ್ಯ ಅಂತೀನಿ, ನನ್ನ ರೂಪ ನನಗೆ ವಾಪಸ್ ಕೊಟ್ಬಿಡಮ್ಮ ಅಂತ ಬೇಡ್ಕೊತಾನಂತೆ. ಆಗ ಆ ತಾಯಿ ಹೇಳ್ತಾಳೆ, ಒಂದ್ಸರಿ ಹೆಣ್ಣಾದ್ಮೇಲೆ ಇನ್ಯಾವ ರೂಪ ಇದೆ ಅಂತ. ಅದು ಪ್ರಪಂಚದ ಎಲ್ಲ ಗಂಡಸರಾಗ್ಲಿ ಅಥವಾ ಹೆಂಗಸರಾಗ್ಲಿ, ಬರೀ ಲಿಂಗದಲ್ಲಿ ಹೆಣ್ಣು ಅನ್ನೋದಲ್ಲ, ಒಳಗಿಂದ ಹೆಣ್ಣಾಗಿ ಯೋಚನೆ ಮಾಡುವಂತ ಕಾಲ ಬರಲಿ ಅಂತ ಹಾರೈಸ್ತೀನಿ.
ಆಮೇಲೆ ಜನವಾದಿ. ಓಕೆ, ನಾನು ಇದನ್ನು ಸ್ವಲ್ಪ ಇವಾಗ ಮಾಡಿದೆ, ಜಸ್ಟ್ ಮ್ಯಾಮ್ ಮಾತಾಡಬೇಕಿದ್ರೆ, ಸೊ ಮಿಸ್ಟೇಕ್ ಆಗಿರ್ಬೋದು, ಸಾರಿ. ಜಟಾಧೀಶ್ವರ, ಜಟಾಧೀಶ್ವರ ಅಂದರೆ ಶಿವ. ನಾನು ಯಾಕೆ ಜಟಾಧೀಶ್ವರ ಅಂತ ಹೇಳಿದೆ ಅಂದರೆ, ಶಿವ ತನ್ನ ಅರ್ಧ ಭಾಗವನ್ನೇ ಪಾರ್ವತಿಗೆ ವಹಿಸಿದ್ದಾನೆ, ಅಂದರೆ ಸ್ವಂತ ಹೆಂಡತಿಗೆ. ಅಂದರೆ ಆ ದೇವರು ಕೂಡ ಹೆಂಡತಿಗೆ ಅಷ್ಟು ರೆಸ್ಪೆಕ್ಟ್ ಕೊಡಬೇಕಿದ್ರೆ ಮನುಷ್ಯರಾಗಿ ನಾವು ಯಾಕೆ ಕೊಡಬಾರ್ದು ಅನ್ನೋ ಯೋಚನೆ ಇಟ್ಕೊಂಡು ನಾನು ಜಟಾಧೀಶ್ವರ ಅಂತ ಬರ್ದಿರೋದು. ಆಮೇಲೆ ವಾದ ಮಾಡುವ ಹೆಣ್ಣು. ವಾದ ಮಾಡುವ ಹೆಣ್ಣು ಅಂದರೆ ಹೌದು, ನಮ್ಮ ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿದ್ದಂಗೆ, ಮ್ಯಾಮ್ ಹೇಳ್ದಂಗೆ ನಾವು ಮನೆಯಲ್ಲಿ ಇವಾಗ ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಜನವಾದಿ ಸಂಘದ್ದು ಒಂದು ಏನಾದರೂ ಇರುತ್ತೆ ಅಂದ್ಕೊಳ್ಳಿ, ಎಲ್ಲರೂ ಹೆಮ್ಮೆಯಿಂದ ಸ್ಟ್ರಾಂಗಾಗಿ ಬರ್ತಾರೆ, ಯಾಕೆಂದರೆ ಎಲ್ಲ ಹೆಣ್ಮಕ್ಳು ಇರ್ತಾರೆ ಅಂತ ಕಳಿಸ್ತಾರೆ ಒಂದು ವುಮೆನ್ಸ್ ಸಂಘಟನೆ ಅಂದರೆ. ಅದೇ ಒಂದು ಕಾನ್ಫರೆನ್ಸ್ ಹಾಲ್ಗೋ ಏನಾದರೂ ಪ್ರೆಸೆಂಟ್ ಮಾಡಬೇಕಿದ್ರು ಹೆಣ್ಮಕ್ಳು ಬರ್ತಾರಾ, ಗಂಡು ಮಕ್ಳು ಬರ್ತಾರಾ, ನೀವು ಯಾರ ಜೊತೆ ಹೋಗ್ತಿದ್ದೀರಾ, ಎಷ್ಟು ಜನ ಹೋಗ್ತಿದ್ದೀರಾ, ಬಸ್ಸಲ್ಲಿ ಹೋಗ್ತೀರಾ, ಕಾರಲ್ಲಿ ಹೋಗ್ತೀರಾ, ಕ್ಯಾಬಲ್ಲಿ ಹೋಗ್ತೀರಾ, ಯಾಕೆ ಹೇಳ್ತಾರೆ? ನಮ್ಮ ಸೇಫ್ಟಿಗೆ. ಅದೇ ಆ ಗಂಡು ಮಕ್ಕಳು ಅದನ್ನೆಲ್ಲ ವಹಿಸ್ಕೊಳೋದು ಬಿಟ್ಟು ಅವರು ರೆಸ್ಪೆಕ್ಟ್ ಕೂಡ ಮೂಲಕ ರೆಸ್ಪೆಕ್ಟ್ ಕೊಡಲಿ ಅನ್ನೋದು ಬೇಡ, ಅವರು ನಮ್ಮನ್ನು ಸ್ವಂತ ಅಕ್ಕ ತಂಗಿ ಅಂತ ಅಂದ್ಕೊಂಡ್ಬಿಟ್ಟಿದ್ರೆ ಇದೆಲ್ಲ ಇರ್ತಾನೇ ಇರಲಿಲ್ಲ. ಅಂದರೆ ನಾವು ಇಷ್ಟೊಂದು ಹೋರಾಟ ಮಾಡೋದಾಗಲಿ, ಪ್ರತಿಭಟನೆ ಮಾಡೋದಾಗಲಿ, ಇವಾಗ ಒಂದು ಪುರುಷ ಅಂತ ಆದಮೇಲೆ ಅವನು ಸ್ವಂತ ಮನಸ್ಸಲ್ಲಿ ಒಂದು ಹೆಣ್ಮಕ್ಳಿಗೆ 100% ರೆಸ್ಪೆಕ್ಟ್ ಕೊಡೋದಂತಿಲ್ಲ, ಒಂದು 50%, ಅದರಲ್ಲಿ ಒಂದು 20% ಸ್ವಂತ ಅಕ್ಕ ತಂಗಿ ಅಂದ್ಕೊಂಡು ಕೊಡ್ತೀವಿ. ಇದು ನನ್ನ ಕಾನ್ಸೆಪ್ಟ್. ಆಮೇಲೆ ನನ್ನ ಹತ್ರ 3 ಕ್ವೆಶನ್ ಇದೆ. ನಾನು ಏನೋ ಮಾತಾಡ್ತೀನಿ ಅಂತ ಬಂದು ಕ್ವೆಶನ್ ಕೇಳಿದೆ ಅಂತ ಸಾರಿ ತಿಳ್ಕೊಬೇಡಿ. ನನ್ನ ಹತ್ರ 3 ಪ್ರಶ್ನೆ ಇದೆ. ಒಂದು, ಹೆಣ್ಮಕ್ಳು ಎಲ್ಲಾರ್ಗು ಅಂದರೆ ಅವ್ರು ದೊಡ್ಡ ಮಟ್ಟದಲ್ಲಿ ಏನು ಸ್ಥಾನ ಮಾಡಬೇಕು, ದುಡ್ಡು ಮಾಡಬೇಕು ಅಂತಿರುತ್ತೆ. ದುಡ್ಡು ಮಾಡೋದಕ್ಕಿಂತ ಹೆಚ್ಚಾಗಿ ಬೇರೆ ಏನೇನು ಇರ್ಬೋದು? ಎನಿ ಗೆಸಸ್? ನೀವು ಏನು ಉತ್ತರ ಹೇಳ್ತೀರೋ ಅದ್ರ ಮೇಲೆ ನನ್ನ ವಾದ ಇರುತ್ತೆ. ಸೊ ಓಕೆ, then ಎರಡನೇ ಪ್ರಶ್ನೆ ನಂದು. ಇಲ್ಲಿ ಎಲ್ಲ ತುಂಬ ತಿಳ್ಕೊಂಡಿರೋರು ಇದ್ದಾರೆ. ನನಗೆ ಒಂದು ಪ್ರಶ್ನೆ ಇದೆ, ತುಂಬ ತಿಳ್ಕೊಂಡಿರೋದ್ರಲ್ಲಿ ಅತಿಯಾಗಿ ತಿಳ್ಕೊಂಡಿರೋದ್ರಲ್ಲಿ ಇರೋ ವ್ಯತ್ಯಾಸ ಏನು? ಇದು ನನ್ನ ಎರಡನೇ ಪ್ರಶ್ನೆ. Then final question, ಇಲ್ಲಿ ಮೀಡಿಯಾದವರು ಕೂಡ ಇರ್ತಾರೆ, ಅಂದರೆ ಅವ್ರ ಸಪೋರ್ಟ್ ತುಂಬ ಇರುತ್ತೆ. ಬಟ್ ಮೀಡಿಯಾ ಮುಂದೆ ಹೋಗೋದ್ರಿಂದ ನಮಗೇನೋ ಒಳ್ಳೇದಾಗುತ್ತೆ ಅಥವಾ ಏನಾದರೂ ಇವಾಗ ಯಾರೋ ಒಂದು ಹೆಣ್ಮಗು ರೇಪ್ ಆಗಿರುತ್ತೆ ಅಂದ್ಕೊಳ್ಳಿ, ಅವರು ಕೆಲವೊಂದ್ಸಲಿ ಪೊಲೀಸ್ನ ಕೂಡ ನಂಬಲ್ಲ. ಯಾಕೆಂದರೆ ಅವರು ಹಂಗೆ ಹಿಂಗೆ ಕೇಸ್ ಮುಚ್ಚಾಕ್ಬಿಡ್ತಾರೆ ಅಂದ್ಬಿಟ್ಟು ಮೀಡಿಯಾದವ್ರ ಹತ್ರ ಹೋಗ್ತಾರೆ. ಮೀಡಿಯಾದವರು ಕೆಲವೊಂದ್ಸಲ ಏನು ಮಾಡ್ತಾರೆ, ಓಕೆ ಇದೇನೋ ಹಿಂಗಿದೆ ಅಂದ್ಬಿಟ್ಟು ಆ ವಾದನ ಒಂದು ವಾರ ಹಾಕೊಂಡು ನ್ಯೂಸ್ ಮಾಡ್ತಾರೆ. ಆ ಹೆಣ್ಮಕ್ಳಿಗೆ ಜಸ್ಟಿಸ್ ಸಿಗ್ತಾ ಅಂತ ಯಾರೂ ಕೇಳಿಲ್ಲ. ಯಾಕೆ? ಇದು ನನ್ನ ಮೂರು ಪ್ರಶ್ನೆ.